ಸಹಕಾರಿ ಸಂಘಕ್ಕೆ ಸಂಬಂಧಿಸಿದ ಕೆಲವು ವಿಧಿಗಳು ಮತ್ತು ಅವುಗಳನ್ನು ಸುಲಭವಾಗಿ ನೆನಪಿಟ್ಟು ಅಂದ್ರೆ ಹೆಂಗೆ ನಾವು ಏನಂದ್ರೆ ಎಕ್ಸಾಮ್ದಾಗ ಅವುಗಳನ್ನು ನೆನಪಿಟ್ಟುಕೊಂಡು ಹೋಗ್ಬೋದು ಅನ್ನೋದು. ಫಸ್ಟ್, ಸಂವಿಧಾನದ ತೊಂಬತ್ತೇಳನೆಯ ತಿದ್ದುಪಡಿ. ಸಂವಿಧಾನದ ತೊಂಬತ್ತೇಳನೆಯ ತಿದ್ದುಪಡಿ ಅನ್ನುವುದು ಎದಕ್ಕೆ ಸಂಬಂಧದ ಅಂದ್ರೆ ಸಹಕಾರಿ ಸಂಘಗಳಿಗೆ ಸಂಬಂಧಿಸಿದ, ಸಹಕಾರ ಸಂಘ ಸಂಬಂಧಿಸಿದ ವಿಷಯ ಹೊಂದ್ಯದ. ಹಾಗಾದರೆ ತಿದ್ದುಪಡಿ ಎನ್ನುವ ಮಾಡುವ ಎಲ್ಲ ಅಧಿಕಾರ ಯಾರು ಹೊಂದ್ಯಾರ ಅಂದ್ರೆ ಸಂಸತ್ತು ಹೊಂದಿದೆ. ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತು ಹೊಂದಿದೆ. ಸಂಸತ್ತು ಎನ್ನುವುದು ಏನನ್ನು ಒಳಗೊಂಡಿರುತ್ತದೆ ಅಂದ್ರೆ ರಾಷ್ಟ್ರಪತಿ, ಹಾಗಾದರೆ ರಾಜ್ಯಸಭೆ, ನೆಕ್ಸ್ಟ್ ಲೋಕಸಭೆ ಮೂರು ಒಳಗೊಂಡಿದ್ದಕ್ಕೆ ನಾವು ಸಂಸತ್ತು ಅಂತ ಹೇಳಿ ಕರಿತೇವೆ ನಾವು. ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತು ಹೊಂದಿದ್ದರೆ ಸಂವಿಧಾನವನ್ನು ಅರ್ಥೈಸುವ ಅಧಿಕಾರ ಸುಪ್ರೀಂ ಕೋರ್ಟ್ ಹೊಂದಿದೆ. ತೊಂಬತ್ತೇಳನೆಯ ತಿದ್ದುಪಡಿ ಎನ್ನುವುದು ಸಂಸತ್ತಿನಲ್ಲಿ ಮಂಡನೆಯಾದಂಥ ಮಸೂದೆ ಎರಡು ಸಾವಿರದ ಹನ್ನೊಂದರಲ್ಲಿ ಮಸೂದೆ ಮಂಡನೆಯಾಯಿತು. ಮಸೂದೆ ಮಂಡನೆ ಆದಕ್ಕರ ಅವಾಗ ಏನಂದ್ರ ಪ್ರಧಾನಮಂತ್ರಿ ಯಾರಿದ್ರು ಅಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇರ್ತಾರೆ. ಡಾಕ್ಟರ್ ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ ಇವರು ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಎರಡು ಅವಧಿಗಾಗಿ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದ್ದರು. ಭಾರತ ಕಂಡಿರುವ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರಲ್ಲಿ ಇವರು ಒಬ್ಬರು. ಹಾಗಾದರೆ ಮನಮೋಹನ್ ಸಿಂಗ್ ಅವರು ಏನದಂದ್ರ ಆರ್ ಬಿ ಐ ಬ್ಯಾಂಕಿನ ಗವರ್ನರನು ಆಗಿ ಕಾರ್ಯನಿರ್ವಹಿಸ್ಯಾರ. ಭಾರತದ ಯಾವ ಪ್ರಧಾನಿಯ ಸಹಿಯು ನೋಟುಗಳ ಮೇಲೆ ಕಂಡು ಬರುತ್ತದೆ ಅಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಏನ ಒಂದು ಇವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ನ್ಯೂ ಎಕನಾಮಿಕ್ ಪಾಲಿಸಿ ಅಥವಾ ಹೊಸ ಆರ್ಥಿಕ ನೀತಿ ಎನ್ನುವುದು ಜಾರಿ ತರ್ತಾರೆ. ಹೊಸ ಆರ್ಥಿಕ ನೀತಿ ನ್ಯೂ ಎಕನಾಮಿಕ್ ಪಾಲಿಸಿ ಎನ್ನುವುದರೊಳಗೆ ಎಲ್ ಪಿ ಜಿ ಎನ್ನುವುದು ಹೇಳ್ತಾರೆ. ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಮತ್ತು ಗ್ಲೋಬಲೈಸೇಷನ್. ಎರಡು ಸಾವಿರದ ಹನ್ನೊಂದರ ಈ ಮಸೂದೆ ಎನ್ನುವುದು ಅಂಕಿತ ರಾಷ್ಟ್ರಪತಿಗಳ ಅಂಕಿತಕ್ಕೆ ಹೋಗ್ತದ. ಅವಾಗ ಭಾರತದ ರಾಷ್ಟ್ರಪತಿಗಳು ಯಾರಿದ್ರು ಅಂದ್ರ ಪ್ರತಿಭಾ ಪಾಟೀಲ್ ಅನ್ನೋರು. ಪ್ರತಿಭಾ ಪಾಟೀಲ್ ಇವರು ಭಾರತದ ರಾಷ್ಟ್ರಪತಿಗಳು ಸಹಿ ಹಾಕೋದು. ಹಾಗಾದರೆ ಇದಕ್ಕೆ ರಾಷ್ಟ್ರಪತಿಗಳ ಅಂಕಿತ ಬಿದ್ದಿರುವುದು ಯಾವಾಗ ಅಂದ್ರೆ ಹನ್ನೆರಡು ಜನವರಿ ಎರಡು ಸಾವಿರದ ಹನ್ನೆರಡರಂದು. ಅವತ್ತ ಇದು ಕಾಯ್ದೆಯಾಯಿತು. It is an act. ಈ ತಿದ್ದುಪಡಿಯ ಮೂಲಕ ಸಂವಿಧಾನದಲ್ಲಿ ಒಂದಿಷ್ಟು ಬದಲಾವಣೆಗಳು ಆದವು. ಸಂವಿಧಾನದಲ್ಲಿ ಒಂದು ಹೊಸ ಭಾಗ ರಚನೆಯಾಯಿತು, ಒಂಬತ್ತು ಬಿ, ಸಹಕಾರ ಸಂಘಗಳ ಕುರಿತು ವಿವರಿಸುತ್ತದೆ. ಇನ್ನು ಸಹಕಾರ ಸಂಘಗಳನ್ನು ವಿವರಿಸಬೇಕು ಅಂದ್ರೆ ವಿಧಿಗಳು ಬೇಕು. ಎರಡು ನೂರ ನಲವತ್ತ್ಮೂರು ಝಡ್ ಎಚ್ದಿಂದ ಎರಡು ನೂರ ನಲವತ್ತ್ಮೂರು ಝಡ್ ಟಿಯವರೆಗೆ ಏನದಂದ್ರೆ ವಿಧಿಗಳು ಸಂಬಂಧಿಸಿವೆ. ಇನ್ನು ಇದರ ಬಗ್ಗೆ ಏನದಂದ್ರೆ ವಿಧಿ ಮತ್ತೆ ಅಂದ್ರೆ ಮೂಲಭೂತ ಹಕ್ಕದಾಗನು ಬರ್ತದೆ ಇದು. ಮೂಲಭೂತ ಹಕ್ಕು ಅದರಾಗ ಸಹಕಾರಿ ಸಂಘ ಎಲ್ಲಿ ಕಂಡು ಬರ್ತದ ಅಂತ ಕೇಳಿದ್ರಂದ್ರ ಹತ್ತೊಂಬತ್ತು ಕ್ಲಾಸ್ ಸಿ. ವಿಧಿ ಹತ್ತೊಂಬತ್ತು ಸಿದೊಳಗ ಒಟ್ಟು ಮೂರು ಪದಗಳು ಅದಾವ್ರಿ. ಸದ್ದ ಮೊದಲು ಎರಡೇ ಇದ್ದು, ಯೂನಿಯನ್ ಅನ್ನೋ ಪದ ಇತ್ತು. ಹಾಗಾದರೆ ಅಸೋಸಿಯೇಷನ್ ಎನ್ನುವ ಪದ ಇತ್ತು. ಇದರ ಜೊತೆಗೆ ಹೊಸ ಪದ ಯಾವುದು ಅಂದ್ರೆ ಕೋಆಪರೇಟಿವ್ ಎನ್ನುವುದು ಸೇರ್ಪಡೆ ಮಾಡಲಾಯಿತು. ಇನ್ನು ರಾಜ್ಯ ನಿರ್ದೇಶಕ ತತ್ವ ಭಾಗ ನಾಲ್ಕರದೊಳಗನು ಇದಕ್ಕೊಂದು ಸ್ಥಾನಮಾನ ಅದ, ವಿಧಿ ನಲವತ್ಮೂರು ಬಿ. ಹಾಗಾದರೆ ರಾಜ್ಯಗಳು ಸಹಕಾರಿ ಸಂಘ ಸ್ಥಾಪನೆಗೊಳ್ಳಲು ಒಂದು ಸೂಕ್ತವಾದ ವಾತಾವರಣವನ್ನು ರೂಪಿಸಿಕೊಡಬೇಕು ಅಂತೇಳಿ ಹೇಳ್ತಾವೆ. ಇಷ್ಟೆಲ್ಲ ಕಾನ್ಸೆಪ್ಟ್ ಆದ ಬಳಕ ಈಗ ಈ ವಿಧಿಗಳನ್ನು ನಾವು ಹೆಂಗೆ ನೆನ್ಪಿಟ್ಕೋಬೇಕು? ಎಕ್ಸಾಮ್ದ ಮ್ಯಾಚ್ the ಫಾಲೋಯಿಂಗ್ದ ಕೇಳುವ ಸಾಧ್ಯತೆಗಳು ಇರ್ತಾವೆ. ಎರಡುನೂರ ನಲವತ್ತ್ಮೂರು ಝಡ್ದಿಂದ ಚಾಲು ಆಯ್ತಂದ್ರೆ H I J K L M N O P Q R S T ಇಲ್ಲಿಯವರೆಗೂ. ಹಾಗಾದರೆ ಈ ವಿಧಿಗಳನ್ನು ಎಕ್ಸಾಮ್ದಾಗ ನಮಗೆ ಹೊಂದಿಸಿ ಬರೆಯಿರಿ ಕೇಳಿದ್ರೂ ಕರೆಕ್ಟೇ ಬರಬೇಕು, ವೈಯಕ್ತಿಕವಾಗಿ ಇಂಡಿವಿಜುವಲ್ ಕೇಳಿದ್ರೂ ಕರೆಕ್ಟೇ ಹೇಳಬೇಕು. ಸರ್, ಯಾವುದೇ ಒಂದು ಶಾಸನ ಇತ್ತು ಅಂದ್ರೂ ಅದಕ್ಕೊಂದು ಸ್ವಲ್ಪ ಡೆಫಿನೇಷನ್ ಅನ್ನೋದು ಮೊದಲು ಬೇಕೇ ಬೇಕು. ವ್ಯಾಖ್ಯಾನ ಅಂತಾರ, ವಿವರಣೆ ಡೆಫಿನೇಷನ್ ಬೇಕು. ವ್ಯಾಖ್ಯಾನ ಆದ ಬಳಿಕ ಸಹಕಾರಿ ಸಂಘಗಳು ಏನೇನು ಒಳಗೊಂಡಿರಬೇಕು ಅದರ ಸಂಯೋಜನೆ ಬೇಕಲ್ರಿ ನಮಗ.
ಸಂಯೋಜನೆ ಆದ ಬಳಿಕ ಅದರಾಗ ಸದಸ್ಯರು ಬೇಕೇ ಬೇಕು. ಸದಸ್ಯರು ಅದರ ಅಂದ ಬಳಿಕ ಅಲ್ಲಿ ಚುನಾವಣೆ ನಡಿಲೇಬೇಕು. ಚುನಾವಣೆ ನಡೆದ ಬಳಿಕ ಆ ಸದಸ್ಯರು ಗೆದ್ದ ಚುನಾವಣೆದೊಳಗೆ ಕರೆಕ್ಟ್ ಕೆಲಸ ಮಾಡಲಿ ಅಂದ್ರೆ ಅವರನ್ನು ಅಮಾನತು ಮಾಡಲಾಗುವುದು. ಒಂದು ವೇಳೆ ಕರೆಕ್ಟೇ ಕೆಲಸ ಮಾಡಿದ್ರು ಅಂದ್ರೆ ಅದರ ಲೆಕ್ಕ ಪರಿಶೋಧನೆ ಕರೆಕ್ಟ್ ಅದ ಇಲ್ಲ ಅಂತೇಳಿ ಚೆಕ್ ಮಾಡೋದು ವರ್ಷಕ್ಕೊಮ್ಮ. ಲೆಕ್ಕ ಪರಿಶೋಧನೆ ಮಾಡಬೇಕು ಅಂದ್ರೆ ಸಭೆ ನಡೆಸಬೇಕು. ಸಭೆ ನಡೀತು ಅಂದ್ರೆ ಸದಸ್ಯರು ಮಾಹಿತಿ ಕೇಳೋದು ಸಹಜ ರೀ. ನಿರ್ದೇಶಕರುಗಳಿಗೆ ಅದು ಮಾಹಿತಿಯ ಹಕ್ಕು. ತೆಗೆದುಕೊಂಡ ಮಾಹಿತಿಯ ಹಕ್ಕದಿಂದ ಸ್ವಲ್ಪ ಇಲ್ಲಿ ಅಬ್ಸರ್ವೇಷನ್ ಮಾಡಿ. ಫಸ್ಟ್ ವ್ಯಾಖ್ಯಾನ ಅಂದ್ರೆ ಡೆಫಿನೇಷನ್, ಸಂಯೋಜನೆ, ಸದಸ್ಯರು, ಚುನಾವಣೆ ನಡೆಸ್ತದ, ಅಮಾನತು, ಲೆಕ್ಕ ಪರಿಶೋಧನೆ, ಸಭೆ, ಸಭೆ ಆದ ಬಳಿಕ ಮಾಹಿತಿ. ಇಲ್ಲಿ ಈ ಮಾಹಿತಿ ಆದ ಬಳಿಕ ಹಕ್ಕು ಹಿಂದಿರುಗಿಸುವುದು. ಸದಸ್ಯರು ಮಾಹಿತಿ ಪಡೆದ ಬಳಿಕ ತೆಗೆದುಕೊಂಡ ಮಾಹಿತಿಯನ್ನು ವಾಪಸ್ ಕೊಡೋದು ಅಂದ್ರೆ ಇದರ ಅರ್ಥ ಹಿಂದಿರುಗಿಸುವಿಕೆ. ಯಾರಾದರೂ ಅಲ್ಲಿ ಲೆಕ್ಕದೊಳಗೆ ತಪ್ಪು ಮಾಡಿದ್ರಂದ್ರ ಅವರಿಗೆ ದಂಡ ವಿಧಿಸುವುದು. ದಂಡ ವಿಧಿಸಿದ ಬಳಿಕ ಬಹುರಾಜ್ಯ ಸಹಕಾರಿ ಸಂಘಗಳು ಬಹುರಾಜ್ಯ ಸಹಕಾರಿ ಸಂಘಗಳು ನೋಂದಣಿಗಾಗಿ ಕೇಂದ್ರದಲ್ಲಿ ಮನವಿ ಮಾಡ್ಕೋಬೇಕು. ಕೇಂದ್ರದೊಳಗೆ ರಿಜಿಸ್ಟರ್ ಆಗ್ತವ. ಹಾಗಾದರೆ ಕೇಂದ್ರಾಡಳಿತ ಪ್ರದೇಶಗಳಿಗೂ ಇದು ಅನ್ವಯವಾಗುವುದು. ಯಾವುದು ಅಂದರೆ ಈ ಕಾಯ್ದೆಗಳು. ಕೇಂದ್ರಾಡಳಿತ ಪ್ರದೇಶ ಕೇಂದ್ರಾಡಳಿತ ಪ್ರದೇಶ ಅಂದ್ರೆ ಯಾವುವು ಅಂದ್ರೆ ದೆಹಲಿ, ಅದು ವಿಧಾನಸಭೆ ಹೊಂದಿದೆ. ಜಮ್ಮು ಕಾಶ್ಮೀರ ವಿಧಾನಸಭೆ ಹೊಂದಿದೆ. ಪುದುಚೇರಿ, ಇವಕ್ಕೂ ಅನ್ವಯ ಆಗ್ತದ. ರಾಜ್ಯಗಳಿಗಂತೂ ಅನ್ವಯ ಆಗ್ತದ. ಲಾಸ್ಟಿಗೆ ಅದ ನೋಡಿ, ಹಿಂದೆ ಇರುವ ಕಾನೂನುಗಳನ್ನು ಮುಂದುವರಿಸುವುದು. ಈ ಆ್ಯಕ್ಟ್ ಹೊಸದು ಬಂದ್ರೂ ಹಿಂದೆ ಇರುವ ಕಾಯ್ದೆ ಮುಂದುವರಿಸುವುದು. ಎಷ್ಟು ದಿನ ಅಂದ್ರೆ ಒಂದು ವರ್ಷಕ್ಕಾಗಿ ಮುಂದುವರಿಸಬೇಕು. ಇಷ್ಟದ. ಇದನ್ನು ಸುಲಭವಾಗಿ ಕರೆಕ್ಟ್ ನೆನಪಿಟ್ಟುಕೊಳ್ಬೇಕು. ನಂಬರ್ ಒಂದು, ಫಸ್ಟ್ ಡೆಫಿನಿಷನ್ ಕೊಡಬೇಕು. ನಂಬರ್ ಎರಡು, ಅದರ ಸಂಯೋಜನೆ ಮಾಡಬೇಕು. ಅದರೊಳಗೆ ಒಂದಿಷ್ಟು ಸದಸ್ಯರು ಬೇಕು. ಸದಸ್ಯರಿಗೆ ಚುನಾವಣೆ ಮಾಡಬೇಕು. ಕರೆಕ್ಟ್ ಕೆಲಸ ಮಾಡಿದ್ರೆ ಅಮಾನತು ಮಾಡಬೇಕು. ಕರೆಕ್ಟ್ ಅದರ ಅಂದ್ರೆ ಲೆಕ್ಕಪತ್ರ ನೋಡಬೇಕು. ಲೆಕ್ಕಪತ್ರ ನೋಡ್ಬೇಕಂದ್ರೆ ಎಲ್ಲರೂ ಸಭೆ ಸೇರ್ಬೇಕು. ಸಭೆದೊಳಗ ಎಲ್ಲ ಮಾಹಿತಿ ತಗೋಬೇಕು. ನೋಡ್ಕೇಸಂದ್ರೆ ಹೊಳ್ಳಿ ಆ ಮಾಹಿತಿಗಳನ್ನು ಹಿಂದಿರುಗಿಸುವುದು. ನಂತರ ತಪ್ಪಾಗಿದ್ದರೆ ದಂಡ ಹಾಕೋದು.
ಅದು ಆದ ಬಳಿಕ ಕೇಂದ್ರಕ್ಕೆ ಬಹುರಾಜ್ಯ ಸಹಕಾರಿ ಸಂಘಗಳನ್ನು ಮನವಿ ಸಲ್ಲಿಸೋದು, ಕೇಂದ್ರಾಡಳಿತ ಪ್ರದೇಶಗಳಿಗೆ ಕಾನೂನು ಅನ್ವಯುವಂತೆ ಮಾಡುವುದು. ಲಾಸ್ಟ್ ಇರುವುದೇ ಹಿಂದೆ ಜಾರಿಯಲ್ಲಿರುವ ಕಾನೂನುಗಳನ್ನು ಇನ್ನೊಂದು ವರ್ಷ ಎಕ್ಸ್ಟೆಂಡ್ ಮಾಡಿಕೊಂಡು ಆನಂತರ ಆ ಹಿಂದಿನ ಕಾಯ್ದೆ ಕ್ಲೋಸ್ ಮಾಡ್ಕೊಳ್ಳೋದು. ಇಷ್ಟು ಇದರ ಪ್ರಾಥಮಿಕ ಮಾಹಿತಿ ಆಯಿತು. ಇದಕ್ಕೆ ಮ್ಯಾಚ್ the following. ಇದು Z I, Z G, Z K, Z L, Z M, Z N. ಹಿಂಗೆ ನಾವು ನೆನಪಿಟ್ಟುಕೊಂಡಿವಿ ಅಂದ್ರೆ ಈ ಸ್ಟೋರಿನೇ ಎಕ್ಸಾಮ್ದಾಗ ನೆನಪು ಬರ್ಬೇಕ್ರಿ ಸರ್ ನಮಗೆ. ಇಷ್ಟ ಆಯ್ತು. ಇನ್ನು ಅವತರದು ಸಂಕ್ಷಿಪ್ತ ವಿವರಣೆ ಏನದ? ಝಡ್ ಎಚ್ ಎನ್ನುವುದು ಒಂದು ಮಂಡಳಿ, ಸಹಕಾರಿ ಸಂಘ ಆಡಳಿತ ಮಂಡಳಿಯಾಗಿರುತ್ತದೆ. ಸಹಕಾರಿ ಸಂಘ ಎನ್ನುವುದು ಕಾನೂನಿನ ಮೂಲಕ ನೋಂದಾವಣಿಗೊಂಡಂತಹ ಒಂದು ಸಂಘ, ರಿಜಿಸ್ಟರ್ ಆಗಿದ್ದು. ಬಹುರಾಜ್ಯ ಸಹಕಾರಿ ಸಂಘ ಕೇಂದ್ರದೊಳಗ ನೋಂದಣಿ ಆಗ್ತದ. ಕೇಂದ್ರದ ಪಟ್ಟಿಯೊಳಗ ವಿಷಯದೊಳಗ ನಲವತ್ತೆರಡನೆಯ ಸಬ್ಜೆಕ್ಟ್ ಬರ್ತದ. ರಾಜ್ಯ ಸಹಕಾರಿ ಸಂಘ ಎನ್ನುವುದು ರಾಜ್ಯದ ರಿಜಿಸ್ಟರ್ದಲ್ಲಿ ನೋಂದಣಿಯಾಗಿರ್ತದ. ಅದು ರಾಜ್ಯದ ಪಟ್ಟಿಯೊಳಗ ಮೂವತ್ತೆರಡನೆಯ ಸಬ್ಜೆಕ್ಟ್ ಆಗಿರುತ್ತದೆ. ಪದಾಧಿಕಾರಿ ಅಂದ್ರ ಸಹಕಾರಿ ಸಂಘದಲ್ಲಿನೇ ಚುನಾಯಿತಗೊಂಡಿರುವ ವ್ಯಕ್ತಿಗಳು ಅಂತೇಳಿ ಇರ್ತಾರ. ರಿಜಿಸ್ಟರ್ ಅಂದ್ರೆ ನೋಂದಣಿ ಆಗುವ ಸ್ಥಳ ರೀ ಅದು. ಇವು ಏನದಂದ್ರೆ ಕಾನ್ಸೆಪ್ಟ್ ಆಯ್ತು. ಇದು ಆದ ಬಳಿಕ ಸಹಕಾರಿ ಸಂಘಗಳ ಸಂಯೋಜನೆ. ಸಹಕಾರಿ ಸಂಘಗಳಿಗೆ ಸಂಬಂಧಿಸಿದ ಎಲ್ಲ ಕಾನೂನುಗಳನ್ನು ರಾಜ್ಯದಲ್ಲಿ ರಾಜ್ಯ ಶಾಸಕಾಂಗ, ಕೇಂದ್ರದಲ್ಲಿ ಸಂಸತ್ತು ಮಾಡುತ್ತದೆ, ಅದು ಹೇಳಬೇಕು. ಮಂಡಳಿಯ ಸದಸ್ಯರು ಮತ್ತು ಪದಾಧಿಕಾರಿಗಳ ಸಂಖ್ಯೆ. ಸಹಕಾರಿ ಸಂಘದ ಗರಿಷ್ಠ ನಿರ್ದೇಶಕರು ಡೈರೆಕ್ಟರ್ಗಳು ಇಪ್ಪತ್ತೊಂದು ಮೀರಬಾರದು. ಅದರೊಳಗೆ ಕನಿಷ್ಠ ಒಂದಾದರೂ ಎಸ್ ಸಿ ಅಥವಾ ಎಸ್ ಟಿ ಸಮುದಾಯಕ್ಕೆ ಸೇರಿದ ಸದಸ್ಯರು ನಿರ್ದೇಶಕ ಮಂಡಳಿದೊಳಗೆ ಇರಬೇಕು. ಕನಿಷ್ಠ ಇಬ್ಬರು ಇಪ್ಪತ್ತೊಂದು ಜನ ನಿರ್ದೇಶಕರಲ್ಲಿ ಮಹಿಳಾ ಸದಸ್ಯರು ಇರತಕ್ಕದ್ದು, ಇದು ಹೇಳ್ತದೆ. ನೆಕ್ಸ್ಟ್, ಮಂಡಳಿಯ ಸದಸ್ಯರ ಚುನಾವಣೆ. ಮಂಡಳಿಯ ಸದಸ್ಯರ ಚುನಾವಣೆ ಏನದಂದ್ರ ಕಾಲ ಕಾಲ ತಕ್ಕಂತೆ ಕರೆಕ್ಟಾಗಿ ನಡೆಸೋದು. ಇಲ್ಲೊಂದು ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಅವರ ಮತದಾರರ ಪಟ್ಟಿಯನ್ನು ರಾಜ್ಯ ಶಾಸಕಾಂಗ ಹೊಂದಿರುತ್ತದೆ. ಮೇಲ್ವಿಚಾರಣೆಯನ್ನ, ಮತದಾರರ ಪಟ್ಟಿ ತಯಾರಿಕೆ ಮೇಲ್ವಿಚಾರಣೆ ರಾಜ್ಯ ಶಾಸಕಾಂಗ ಹೊಂದುತ್ತದೆ. ಮಂಡಳಿಯ ವಿಸರ್ಜನೆ ಅಥವಾ ಅಮಾನತು. ಒಂದು ಏನದಂದ್ರೆ ಆರು ತಿಂಗಳವರೆಗೆ ಅವುಗಳನ್ನು ಅಮಾನತು ಇಡಬಹುದು. ಇದು ಏನು, ರಾಜ್ಯ ಸಹಕಾರಿ ಸಂಘ ಆರು ತಿಂಗಳಾದ್ರ ಅಂತಾರಾಜ್ಯ ಸಹಕಾರಿ ಸಂಘಗಳು ಒಂದು ವರ್ಷ, ಬಹುರಾಜ್ಯ ಸಹಕಾರಿ ಸಂಘ ಒಂದು ವರ್ಷದವರೆಗೆ ಅಮಾನತಿನಲ್ಲಿ ಇಡಬಹುದು ಅಂತೇಳಿ ಹೇಳ್ತದೆ.
ನೆಕ್ಸ್ಟ್ ಝೆಡ್ ಎಂ ಲೆಕ್ಕ ಪರಿಶೋಧನೆ. ವರ್ಷಕ್ಕೆ ಒಂದ್ಸಲಾರಿ ಲೆಕ್ಕ ಪರಿಶೋಧನೆ ಮಾಡಬೇಕು. ಯಾವಾಗ ಅಂದ್ರೆ ಆರ್ಥಿಕ ವರ್ಷ ಮುಕ್ತಾಯಗೊಂಡ ಆರು ತಿಂಗಳ ಒಳಗಾಗಿ. ಏಪ್ರಿಲ್ ಒಂದಕ್ಕೆ ಚಾಲುವಾಗಿ ಏನಂದ್ರೆ ಮಾರ್ಚ್ ಮೂವತ್ತೊಂದಕ್ಕೆ ಮುಗೀತದ ಅಂತ ಹೇಳಿ ತಿಳ್ಕೊಳ್ಳೋಣ. ಹಾಗಾದರೆ ಮಾರ್ಚ್ ಮೂವತ್ತೊಂದಕ್ಕೆ ಮುಗೀತು ಅಂದ್ರೆ ಮುಂದೆ ಆರು ತಿಂಗಳು, April, May, June, July, August, September. ಅಂದ್ರೆ ಇದರ ಅರ್ಥ ಆರು ತಿಂಗಳ ಒಳಗಾಗಿ ಎಲ್ಲ ಲೆಕ್ಕ ಕರೆಕ್ಟ್ ಅದ ಇಲ್ಲ ಅಂತ ಹೇಳಿ ಚೆಕ್ ಮಾಡಿಸೋದು. ಸಾಮಾನ್ಯ ಸಭೆಗಳು ಆರ್ಥಿಕ ವರ್ಷ ಮುಕ್ತಾಯಗೊಂಡ ಆರು ತಿಂಗಳ ಒಳಗಾಗಿ ಕರೆಯತಕ್ಕದ್ದು. ಮಾಹಿತಿ ಪಡೆಯುವುದು ಎಲ್ಲ ಸದಸ್ಯರ ಹಕ್ಕು ಆಗಿದೆ. ಹಣಕಾಸು ವರ್ಷ ಮುಕ್ತಾಯವಾದ ಆರು ತಿಂಗಳದ ಒಳಗಾಗಿ ತಮ್ಮ ವಾರ್ಷಿಕ ವರದಿಯನ್ನು ಯಾರಿಗೆ ಕೊಡಬೇಕು ಅಂದ್ರೆ ಸರ್ಕಾರಕ್ಕೆ ಸಲ್ಲಿಸತಕ್ಕದ್ದು. ಅಪರಾಧ ಮತ್ತು ದಂಡಗಳಿಗೆ ತಪ್ಪು ಮಾಡಿದ್ದ, ಅದರೊಳಗೆ ಕೆಲಸ ಮಾಡವನೇ ಇದ್ದ ಅಂದ್ರೆ ತಪ್ಪು ಮಾಡಿದ್ದಂದ್ರೆ ಕ್ರಮ ಕೈಗೊಳ್ಳಬಹುದು. ಅದರಾಗಿ ಇರುವ ಒಬ್ಬ ಸಿಬ್ಬಂದಿ ಹಣಕಾಸಿನಲ್ಲಿ ಮೋಸ ಮಾಡಿದ್ರೆ ಹದಿನಾಲ್ಕು ದಿನದಾಗ ಆ ಮೋಸದ ಹಣವನ್ನು ವಾಪಸ್ ತುಂಬಬೇಕು ಸಹಕಾರಿ ಸಂಘಕ್ಕ. ಝೆಡ್ ಆರ್ ಸ ಬಹುರಾಜ್ಯ ಸಹಕಾರಿ ಸಂಘಗಳಿಗೆ ಅರ್ಜಿ ಎಲ್ಲಿ ಹಾಕಬೇಕಂದ್ರೆ ಕೇಂದ್ರ ಸರ್ಕಾರಕ್ಕೆ ಹಾಕಬೇಕು. ಅದು ಕೇಂದ್ರ ಪಟ್ಟಿ. ಕೇಂದ್ರಾಡಳಿತ ಪ್ರದೇಶಗಳಿಗೆ ಇದು ಅನ್ವಯಿಸುವುದು. ದೆಹಲಿ, ಪುದುಚೇರಿ, ಜಮ್ಮು ಕಾಶ್ಮೀರ ಶಾಸಕಾಂಗಗಳನ್ನು ಹೊಂದಿವೆ. ಜಡ್ ಟಿ ಅಸ್ತಿತ್ವದಲ್ಲಿರುವ ಕಾನೂನುಗಳನ್ನು ಒಂದು ವರ್ಷದವರೆಗೆ ಮುಂದುವರಿಸಬೇಕು. ಆಮ್ಯಾಗ ಅವು ಕ್ಲೋಸ್ ಮಾಡಿ ಈ ತೊಂಬತ್ತೇಳನೇ ತಿದ್ದುಪಡಿಯ ಕಾನೂನು ಜಾರಿಗೆ ತರಬೇಕು. ಎಲ್ಲರಿಗೂ ಧನ್ಯವಾದಗಳು.